ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಇಡೀ ಪ್ರಪಂಚದ ದೊಡ್ಡ ದೊಡ್ಡ ಶ್ರೀಮಂತರು, ಪ್ರಭಾವಿ ರಾಜಕಾರಣಿಗಳು ಮತ್ತು ಸೆಲೆಬ್ರಿಟಿಗಳು ಈಗ ಒಬ್ಬ ವ್ಯಕ್ತಿಯ ಹೆಸರು ಕೇಳಿದ್ರೆ ಬೆಚ್ಚಿ ಬೀಳ್ತಿದ್ದಾರೆ. ಆತ ಸತ್ತು ಹೋಗಿ ವರ್ಷಗಳೇ ಕಳೆದಿದ್ರು ಆತನ ಕರಾಳ ಡೈರಿ ಈಗ ಬಿರುಗಾಳಿ ಎಬ್ಬಿಸಿದೆ. ಹೌದು, ಜೆಫ್ರಿ ಎಪ್‌ಸ್ಟೀನ್ ಫೈಲ್ಸ್. ಇಷ್ಟು ದಿನ ಕೇವಲ ಊಹಾಪೋಹಗಳಲ್ಲಿದ್ದ ಈ ವಿಷಯ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೊನೆಗೂ ಆ ಒಂದು ನಿರ್ಣಾಯಕ ಮಸೂದೆಗೆ ಸಹಿ ಹಾಕಿದ್ದಾರೆ. ಮುಂದಿನ ಕೆಲವೇ ದಿನಗಳಲ್ಲಿ ಅಮೆರಿಕದ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಎಪ್‌ಸ್ಟೀನ್ ಕೇಸ್ಗೆ ಸಂಬಂಧಿಸಿದ ಎಲ್ಲ ಕಡತಗಳನ್ನು ಜಗತ್ತಿನ ಮುಂದೆ ತೆರೆದಿಡಲಿದೆ. ಆದರೆ ಈ ಕಡತಗಳಲ್ಲಿ ಯಾರ್ಯಾರ ಹೆಸರಿದೆ? ಅಮೆರಿಕದ ಅಧ್ಯಕ್ಷರಿಂದ ಹಿಡಿದು ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಸಚಿವರು, ಉದ್ಯಮಿ ಅನಿಲ್ ಅಂಬಾನಿವರೆಗೂ ಈತನ ನಂಟು ಇತ್ತ. ಒಬಾಮಾ ಅವರ ವಕೀಲರು, ಹಾರ್ವರ್ಡ್ ವಿಶ್ವವಿದ್ಯಾಲಯದ ಮಾಜಿ ಅಧ್ಯಕ್ಷರು, ಪತ್ರಕರ್ತರು, ಹೀಗೆ ಯಾರ್ಯಾರ ಬಣ್ಣ ಬಯಲಾಗಲಿದೆ. ಅಷ್ಟಕ್ಕೂ ಯಾರೇ ಜೆಫ್ರಿ ಎಪ್‌ಸ್ಟೀನ್? ಈತನ ಖಾಸಗಿ ದ್ವೀಪದಲ್ಲಿ ನಡೀತಾ ಇದ್ದ ಆ ರಹಸ್ಯಗಳೇನು? ಇವತ್ತಿನ ವಿಡಿಯೋದಲ್ಲಿ ಜಗತ್ತನ್ನೇ ತಲ್ಲಣಗೊಳಿಸಿರುವ ಎಪ್‌ಸ್ಟೀನ್ ಫೈಲ್ಸ್ ಮತ್ತು ಅದರ ಹಿಂದಿರೋ ಕರಾಳ ಸತ್ಯಗಳನ್ನ ಎಳೆ ಎಳೆಯಾಗಿ ನೋಡೋಣ. ವಿಡಿಯೋ ಶುರು ಮಾಡೋದಿಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾರು ಈ ಜೆಫ್ರಿ ಎಪ್‌ಸ್ಟೀನ್? ಗಣಿತ ಮೇಷ್ಟ್ರಿಂದ ಕೋಟ್ಯಾಧಿಪತಿವರೆಗೆ. ಸ್ನೇಹಿತರೆ, ಜೆಫ್ರಿ ಎಪ್‌ಸ್ಟೀನ್ ಆರಂಭದಲ್ಲಿ ಒಬ್ಬ ಸಾಮಾನ್ಯ ಶಾಲಾ ಗಣಿತ ಶಿಕ್ಷಕನಾಗಿದ್ದವನು. ಆದರೆ ವಾಲ್ ಸ್ಟ್ರೀಟ್ ಪ್ರವೇಶಿಸಿದ ಮೇಲೆ ಈತನ ಹಣೆಬರಹವೇ ಬದಲಾಯಿತು. ಅಪಾರ ಹಣ, ಮ್ಯಾನ್ಹ್ಯಾಟನ್ನಲ್ಲಿ ಅರಮನೆಯನ್ನೇ ಮೀರಿಸುವ ಬೃಹತ್ ಬಂಗಲೆ, ಖಾಸಗಿ ವಿಮಾನಗಳು ಮತ್ತು ಕೆರಿಬಿಯನ್ ಸಮುದ್ರದಲ್ಲಿ ಸ್ವಂತ ದ್ವೀಪ ಹೊಂದುವಷ್ಟರ ಮಟ್ಟಿಗೆ ಬೆಳೆದ. ಆದರೆ ಈ ಐಷಾರಾಮಿ ಬದುಕಿನ ಹಿಂದೆ ಒಂದು ಭಯಾನಕ ಮುಖ ಇತ್ತು. ಈತ ಕೇವಲ ಹಣದ ವ್ಯವಹಾರ ಮಾಡ್ತಿರ್ಲಿಲ್ಲ, ಬದಲಿಗೆ ಅಪ್ರಾಪ್ತ ಹೆಣ್ಣು ಮಕ್ಕಳ ಲೈಂಗಿಕ ಸಾಗಣೆ ಮಾಡ್ತಿದ್ದ. ಅವರನ್ನೇ ಇಟ್ಕೊಂಡು ಲೈಂಗಿಕ ದಾಸ್ಯದ ಜಾಲವನ್ನೇ ನಡೆಸ್ತಿದ್ದ. ಹದಿನಾಲ್ಕು ವರ್ಷದ ಸಣ್ಣ ವಯಸ್ಸಿನ ಬಾಲಕಿಯರನ್ನ ತನ್ನ ಖಾಸಗಿ ದ್ವೀಪಕ್ಕೆ ಕರೆಸಿ ಅವರ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದ. ಹೀಗೆ ಈತನ ಮೇಲೆ ಸರಣಿ ಗಂಭೀರ ಆರೋಪಗಳಿದ್ವು. ಟ್ರಂಪ್ ಸಹಿ ಹಾಕಿದ ಬಾಂಬ್, ಮೂವತ್ತು ದಿನಗಳ ಡೆಡ್ಲೈನ್. ಸ್ನೇಹಿತರೆ, ಮೊದಮೊದಲು ಎಪ್‌ಸ್ಟೀನ್ ಫೈಲ್ಸ್ ಬಿಡುಗಡೆ ಮಾಡಲು ಡೊನಾಲ್ಡ್ ಟ್ರಂಪ್ ಒಪ್ಪಿರಲಿಲ್ಲ. ಇದೊಂದು ಡೆಮೊಕ್ರಾಟ್ಗಳ ಪಿತೂರಿ ಅಂತಲೇ ಅವರು ಹೇಳ್ತಾ ಇದ್ರು. ಆದರೆ ಎಪ್‌ಸ್ಟೀನ್ ಸಂತ್ರಸ್ತೆಯರು ಮತ್ತು ಸ್ವತಃ ರಿಪಬ್ಲಿಕನ್ ಪಕ್ಷದವರಿಂದಲೇ ಭಾರಿ ಒತ್ತಡ ಬಂದ ಮೇಲೆ ಟ್ರಂಪ್ ಈಗ ಏಕಾಏಕಿ ತಮ್ಮ ನಿರ್ಧಾರ ಬದಲಿಸಿದ್ದಾರೆ. ಅಮೆರಿಕದ ಸಂಸತ್ತಿನ ಕೆಳಮನೆ ಮತ್ತು ಮೇಲ್ಮನೆಗಳಲ್ಲಿ ಈ ಮಸೂದೆಗೆ ಭಾರಿ ಬೆಂಬಲ ಸಿಕ್ಕಿದೆ. ಬರೋಬ್ಬರಿ ನಾಲ್ನೂರ ಇಪ್ಪತ್ತೇಳು ಜನ ಪರವಾಗಿ ವೋಟ್ ಮಾಡಿದ್ರೆ ಕೇವಲ ಒಬ್ಬರು ಮಾತ್ರ ವಿರೋಧಿಸಿದ್ದಾರೆ.
ಬುಧವಾರ ರಾತ್ರಿ ಟ್ರಂಪ್ ತಮ್ಮ ಟ್ರುತ್ ಸೋಷಿಯಲ್ ಖಾತೆಯಲ್ಲಿ, ನಾನು ಎಪ್‌ಸ್ಟೀನ್ ಫೈಲ್ಸ್ ಬಿಡುಗಡೆ ಮಸೂದೆಗೆ ಸಹಿ ಹಾಕಿದ್ದೇನೆ, ಪ್ರಾಯಶಃ ಡೆಮೊಕ್ರಾಟ್ಗಳ ಅಸಲಿ ಮುಖ ಮತ್ತು ಎಪ್‌ಸ್ಟೀನ್ ಜೊತೆಗಿನ ಅವರ ಸಂಬಂಧ ಈಗ ಬಯಲಾಗಬಹುದು ಅಂತ ಬರ್ಕೊಂಡಿದ್ದಾರೆ. ನಿಯಮಗಳ ಪ್ರಕಾರ ಎಪ್‌ಸ್ಟೀನ್ ಕೇಸ್ಗೆ ಸಂಬಂಧಿಸಿದ ಇಲ್ಲಿಯವರೆಗೂ ಮುಚ್ಚಿಟ್ಟಿದ್ದ ಸಾವಿರಾರು ಪುಟಗಳ ಗೌಪ್ಯ ಕಡತಗಳನ್ನು ಇನ್ನು ಮೂವತ್ತು ದಿನಗಳ ಒಳಗೆ ಸರ್ಚೇಬಲ್ ಆ್ಯಂಡ್ ಡೌನ್ಲೋಡೇಬಲ್ ಫಾರ್ಮ್ಯಾಟ್, ಅಂದರೆ ಜನಸಾಮಾನ್ಯರು ಸುಲಭವಾಗಿ ಹುಡುಕಬಹುದಾದ, ಓದಬಹುದಾದ ರೀತಿಯಲ್ಲಿ ಬಿಡುಗಡೆ ಆಗಲಿದೆ. ಇದು ಅಮೆರಿಕ ಅಷ್ಟೇ ಅಲ್ಲ, ಜಾಗತಿಕ ರಾಜಕೀಯದಲ್ಲಿ ಭಾರೀ ಭೂಕಂಪನವನ್ನೇ ಸೃಷ್ಟಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಈ ಫೈಲ್ಸ್ಗಳಲ್ಲಿ ಯಾರ್ಯಾರ ಹೆಸರಿದೆ, ಅವರ ಜೊತೆ ಎಪ್‌ಸ್ಟೀನ್ ನಂಟೇನಾಗಿತ್ತು ಅನ್ನೋದೇ ಈಗ ಇರೋ ಕುತೂಹಲ. ದೊಡ್ಡವರ ಲಿಂಕ್ ಟ್ರಂಪ್, ಕ್ಲಿಂಟನ್ ಮತ್ತು ಬ್ರಿಟನ್ ಪ್ರಿನ್ಸ್. ಎಪ್‌ಸ್ಟೀನ್ ಒಬ್ಬಂಟಿಯಲ್ಲ, ಈತನ ಬ್ಲ್ಯಾಕ್ ಬುಕ್ನಲ್ಲಿ ಜಗತ್ತಿನ ಅತಿರಥ ಮಹಾರಥರ ಹೆಸರಿದೆ. ಅವುಗಳಲ್ಲಿ ಕೆಲವನ್ನ ನೋಡೋದಾದ್ರೆ, ಮೊದಲನೆಯವರು ಮತ್ಯಾರೂ ಅಲ್ಲ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಟ್ರಂಪ್ ಮತ್ತು ಎಪ್‌ಸ್ಟೀನ್ ಒಟ್ಟಿಗೆ ಪಾರ್ಟಿ ಮಾಡ್ತಿದ್ರು. ಇದಕ್ಕೆ ಹಳೆಯ ಫೋಟೋಗಳೇ ಸಾಕ್ಷಿ. ಎಪ್‌ಸ್ಟೀನ್ ನನ್ನ ಹತ್ತು ವರ್ಷಗಳ ಆಪ್ತ ಗೆಳೆಯ ಅಂತ ಸ್ವತಃ ಟ್ರಂಪ್ ಕೂಡ ಒಮ್ಮೆ ಹೇಳಿದ್ರು. ಆದರೆ ಎರಡು ಸಾವಿರನೇ ಇಸವಿಯ ನಂತರ ಇಬ್ಬರ ಸಂಬಂಧ ಹಳಸಿತ್ತು ಎನ್ನಲಾಗಿದೆ. ಈಗ ಹೊರಬೀಳಲಿರುವ ದಾಖಲೆಗಳಲ್ಲಿ ಇವರಿಬ್ಬರ ನಂಟು ಯಾವ ಮಟ್ಟಕ್ಕಿತ್ತು ಅನ್ನೋದು ನೋಡಬೇಕಿದೆ. ಎರಡನೇ ಪ್ರಮುಖ ವ್ಯಕ್ತಿ ಬಿಲ್ ಕ್ಲಿಂಟನ್. ಅಮೆರಿಕದ ಮಾಜಿ ಅಧ್ಯಕ್ಷ ಕ್ಲಿಂಟನ್ ಕೂಡ ಎಪ್ಸ್ಟೀನ್ನ ಪ್ರೈವೇಟ್ ಜೆಟ್ನಲ್ಲಿ ಓಡಾಡ್ತಿದ್ರು. ಆಫ್ರಿಕಾ, ಏಷ್ಯಾ ಮತ್ತು ಯುರೋಪ್ಗೆ ಪ್ರಯಾಣಿಸಿದ್ರು. ಆದರೆ ಕ್ಲಿಂಟನ್ ಅವರು ಎಪ್ಸ್ಟೀನ್ನ ದ್ವೀಪಕ್ಕೆ ಹೋಗಿರ್ಲಿಲ್ಲ ಅಂತ ಅವರ ವಕ್ತಾರರು ಈಗ ತೇಪೆ ಹಾಕ್ತಿದ್ದಾರೆ. ಮೂರನೆಯವರು ಬ್ರಿಟನ್ ರಾಜಕುಮಾರ ಆಂಡ್ರ್ಯೂ. ಬ್ರಿಟನ್ ಹಾಲಿ ರಾಜ ಚಾರ್ಲ್ಸ್ ಅವರ ಸ್ವಂತ ಸಹೋದರ Prince Andrew ಕೂಡ ಈ ಜಾಲದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಇನ್ನು Bill Gates, Michael Jackson, Stephen Hawking ಅವರಂತ ದಿಗ್ಗಜರ ಹೆಸರುಗಳು ಕೂಡ ಈ ಕೇಸ್ನ ಅಕ್ಕಪಕ್ಕ ಕೇಳಿ ಬಂದಿದೆ. ಈಗಾಗಲೇ ಲೀಕ್ ಆಗಿವೆ ದೊಡ್ಡ ದೊಡ್ಡ ಹೆಸರು. ಅಮೆರಿಕ ಕಾಂಗ್ರೆಸ್ ಈಗಾಗಲೇ ಎಪ್‌ಸ್ಟೀನ್ ಎಸ್ಟೇಟ್ಗೆ ಸಂಬಂಧಿಸಿದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಪುಟಗಳನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಕೇಳಿ ಬಂದಿರುವ ಹೆಸರುಗಳು ನಿಜಕ್ಕೂ ಆಘಾತಕಾರಿಯಾಗಿದೆ. ಅದರಲ್ಲಿ ಒಬ್ಬರು ಲ್ಯಾರಿ ಸಮ್ಮರ್ಸ್. ಇವರು ಬಿಲ್ ಕ್ಲಿಂಟನ್ ಕಾಲದಲ್ಲಿ ಅಮೆರಿಕದ ಹಣಕಾಸು ಸಚಿವರಾಗಿದ್ದವರು, ಹಾರ್ವರ್ಡ್ ವಿವಿ ಮಾಜಿ ಅಧ್ಯಕ್ಷರು. ಇವರು ಎಪ್ಸ್ಟೀನ್ಗೆ ಇಮೇಲ್ ಮಾಡ್ತಿದ್ರು, ಅವರ ಜೊತೆ ಡಿನ್ನರ್ ಮಾಡ್ತಿದ್ರು ಅಂತ ಗೊತ್ತಾಗಿದೆ. ಈ ವಿಷಯ ಹೊರಬರ್ತಿದ್ದ ಹಾಗೆ ಅವರು ಹಾರ್ವರ್ಡ್ನಿಂದ ರಜೆ ತೆಗೆದುಕೊಂಡಿದ್ದಾರೆ ಮತ್ತು ತಮ್ಮ ತಪ್ಪಿಗೆ ಕ್ಷಮೆ ಕೇಳಿದ್ದಾರೆ. ಎರಡನೇವರು ಕ್ಯಾಥರಿನ್ ರುಮ್ಲರ್. ಇವರು ಬರಾಕ್ ಒಬಾಮಾ ಅಮೆರಿಕ ಅಧ್ಯಕ್ಷರಾಗಿದ್ದಾಗ ಶ್ವೇತಭವನದ ವಕೀಲರಾಗಿದ್ರು. ಇವರು ಮತ್ತು ಎಪ್‌ಸ್ಟೀನ್ ಟ್ರಂಪ್ ಬಗ್ಗೆ ಚರ್ಚೆ ಮಾಡಿದ್ರು ಎನ್ನಲಾಗಿದೆ.
ಮೂರನೆಯವರು ನೋಮ್ ಚೋಮ್ಸ್ಕಿ, ಜಗತ್ತಿನ ಪ್ರಖ್ಯಾತ ಚಿಂತಕ. ಇವರು ಕೂಡ ಎಪ್‌ಸ್ಟೀನ್ ಜೊತೆ ಸಂಪರ್ಕದಲ್ಲಿದ್ರು ಅನ್ನೋದು ಬಹಿರಂಗ ಆಗಿದೆ. ಹಾಗೆ ನೋಡಿದ್ರೆ ಇವರ ಸಂಪರ್ಕದ ಬಗ್ಗೆ ಮೊದಲೇ ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಈಗಿನ ಇಮೇಲ್ಗಳನ್ನ ನೋಡಿದ್ರೆ ಇವರಿಬ್ರು ಬಹಳ ಆಪ್ತರಾಗಿದ್ರು ಅಂತ ಹೇಳಲಾಗ್ತಿದೆ. ಇವರಲ್ಲದೆ ಪ್ರಖ್ಯಾತ ಪತ್ರಕರ್ತ ಮತ್ತು ಲೇಖಕ ಮೈಕಲ್ ವೋಲ್ಫ್, ಬಿಲಿಯನೇರ್ ಹೂಡಿಕೆದಾರ ಪೀಟರ್ ಥೀಲ್ ಕೂಡ ಈ ಪಟ್ಟಿಯಲ್ಲಿದ್ದಾರೆ. ಭಾರತದ ಲಿಂಕ್, ಮೋದಿ ಮೀಟಿಂಗ್, ಹರ್ದೀಪ್ ಸಿಂಗ್ ಪುರಿ ಹಾಗೂ ಅನಿಲ್ ಅಂಬಾನಿ. ಸ್ನೇಹಿತರೆ, ಈ ವಿಷಯ ಇಲ್ಲಿಗೆ ಮುಗಿದಿಲ್ಲ. ಈ ಬಿರುಗಾಳಿ ಈಗ ಭಾರತಕ್ಕೂ ಅಪ್ಪಳಿಸಿದೆ. ಪ್ರಖ್ಯಾತ ವಕೀಲರಾದ ಪ್ರಶಾಂತ್ ಭೂಷಣ್ ಅವರು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಅವರ ಪ್ರಕಾರ ಎಪ್‌ಸ್ಟೀನ್ ಮತ್ತು ಭಾರತದ ಉದ್ಯಮಿ ಅನಿಲ್ ಅಂಬಾನಿ ನಡುವೆ ಹತ್ತಾರು ಇಮೇಲ್ ವಿನಿಮಯಗಳಾಗಿವೆ. ಇವರಿಬ್ಬರು ಥಿಕ್ ಆಸ್ ಥೀವ್ಸ್ ಅಂದ್ರೆ ಬಹಳ ಆಪ್ತ ಸ್ನೇಹಿತರಾಗಿದ್ರು ಅಂತ ಪ್ರಶಾಂತ್ ಭೂಷಣ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದಕ್ಕಿಂತಲೂ ಬೆಚ್ಚಿ ಬೀಳಿಸುವ ವಿಷಯಗಳು ಎಪ್‌ಸ್ಟೀನ್ ಫೈಲ್ಸ್ನಲ್ಲಿವೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮೆರಿಕಾದ ಪ್ರಭಾವಿ ವ್ಯಕ್ತಿ ಸ್ಟೀವ್ ಬ್ಯಾನನ್ ನಡುವೆ ಮೀಟಿಂಗ್ ಫಿಕ್ಸ್ ಮಾಡಲು ಜೆಫ್ರಿ ಎಪ್‌ಸ್ಟೀನ್ ಪ್ರಯತ್ನಿಸಿದ್ನಂತೆ. ಘಟನೆ ನಡೆದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆಗಸ್ಟೇ ಲೋಕಸಭಾ ಚುನಾವಣೆ ಮುಗಿದು ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಿದ್ರು. ಆ ಸಮಯದಲ್ಲಿ ಮೋದಿ ಭೇಟಿ ಬಗ್ಗೆ ಟ್ರಂಪ್ ಅವರ ಮಾಜಿ ಸಲಹೆಗಾರ ಸ್ಟೀವ್ ಬ್ಯಾನನ್ ಮತ್ತು ಎಪ್‌ಸ್ಟೀನ್ ನಡುವೆ ಒಂದಿಷ್ಟು ಇಮೇಲ್ ಸಂಭಾಷಣೆಗಳು ನಡೆದಿದ್ದುವು. ಇದು ನಡೆದು ಕೇವಲ ಎರಡೇ ತಿಂಗಳಿಗೆ ಎಪ್‌ಸ್ಟೀನ್ ಅರೆಸ್ಟ್ ಆಗ್ತಾನೆ. ಹಾಗಾದ್ರೆ ನಿಜಕ್ಕೂ ಎಪ್ಸ್ಟೀನ್ಗೆ ಭಾರತದ ಪ್ರಧಾನಿಯ ಅಪಾಯಿಂಟ್ಮೆಂಟ್ ಕೊಡಿಸುವಷ್ಟು ಪ್ರಭಾವ ಇತ್ತ ಅನ್ನೋದು ಈಗಿನ ದೊಡ್ಡ ಪ್ರಶ್ನೆ. ವಿಷಯ ಇಲ್ಲಿಗೆ ಮುಗಿಯಲ್ಲ ಸ್ನೇಹಿತರೆ. ಈಗಿನ ಕೇಂದ್ರ ಇಂಧನ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರ ಹೆಸರು ಕೂಡ ಎಪ್ಸ್ಟೀನ್ನ ಖಾಸಗಿ ಕ್ಯಾಲೆಂಡರ್ನಲ್ಲಿ ಪತ್ತೆಯಾಗಿದೆ. ವರದಿಗಳ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರ ಜೂನ್ನಿಂದ ಎರಡು ಸಾವಿರದ ಹದಿನೇಳರ ಜನವರಿ ನಡುವೆ ಹರ್ದೀಪ್ ಸಿಂಗ್ ಪುರಿ ಅವರು ಎಪ್‌ಸ್ಟೀನ್ ಜೊತೆ ಕನಿಷ್ಠ ಐದು ಬಾರಿ ಮೀಟಿಂಗ್ಗೆ ಸಮಯ ನಿಗದಿ ಮಾಡಿಕೊಂಡಿದ್ರು ಎನ್ನಲಾಗಿದೆ. ಆ ಸಮಯದಲ್ಲಿ ಪುರಿ ಅವರು ಇನ್ನೂ ಸಚಿವರಾಗಿರಲಿಲ್ಲ. ನ್ಯೂಯಾರ್ಕ್ನಲ್ಲಿ ಇಂಟರ್ನ್ಯಾಷನಲ್ ಪೀಸ್ ಇನ್ಸ್ಟಿಟ್ಯೂಟ್ನಲ್ಲಿ ಕೆಲಸ ಮಾಡ್ತಿದ್ರು. ಆ ಸಂಸ್ಥೆಯ ಮುಖ್ಯಸ್ಥ ಟೆರ್ಜೆ ರಾಡ್ ಲಾರ್ಸೆನ್ ಎಪ್ಸ್ಟೀನ್ನ ಆಪ್ತ ಸ್ನೇಹಿತನಾಗಿದ್ದ. ಇವರ ಮೂಲಕವೇ ಈ ಭೇಟಿಗಳು ನಡೆದಿದ್ಯಾ ಅಥವಾ ಅಧಿಕೃತ ಕೆಲಸಕ್ಕೆ ಭೇಟಿಯಾಗಿದ್ರಾ? ಈ ಬಗ್ಗೆ ಹರ್ದೀಪ್ ಸಿಂಗ್ ಪುರಿ ಅವರಿಂದ ಇನ್ನಷ್ಟೇ ಸ್ಪಷ್ಟನೆ ಬರಬೇಕಿದೆ. ಮೇಲಿನ ವಿಷಯಗಳೆಲ್ಲ ನಿಜವೇ ಆಗಿದ್ರೆ ಎಪ್‌ಸ್ಟೀನ್ ಜಾಲ ಭಾರತದ ಉದ್ಯಮ, ರಾಜಕೀಯ ವಲಯಕ್ಕೂ ವ್ಯಾಪಿಸಿತ್ತಾ ಎಂಬ ಅನುಮಾನ ಮೂಡಿದೆ. ಹಾಗಾದ್ರೆ ಮುಂದೇನು? ಸಂಪೂರ್ಣ ಸತ್ಯ ಹೊರಬರುತ್ತಾ ಅಥವಾ ಇದನ್ನು ಮುಚ್ಚಿಡ್ತಾರಾ? ಹಾಗೆ ನೋಡಿದ್ರೆ ಎಪ್‌ಸ್ಟೀನ್ ಮೇಲೆ ಎರಡು ಸಾವಿರದ ಐದರಿಂದಲೇ ಆರೋಪಗಳು ಕೇಳಿ ಬಂದಿದ್ವು. ತನಿಖೆಯೂ ಶುರುವಾಗಿತ್ತು. ಆದ್ರೆ ತನ್ನ ಪ್ರಭಾವಿ ಸಂಪರ್ಕಗಳನ್ನ ಬಳಸಿ ಬಂಧನದಿಂದ ತಪ್ಪಿಸಿಕೊಂಡಿದ್ದ.
ಕೊನೆಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಎಪ್‌ಸ್ಟೀನ್ ಬಂಧನ ಆಯಿತು. ಹಾಗೆ ಬಂಧನವಾದವನಿಗೆ ಜಾಮೀನು ಸಿಗಲೇ ಇಲ್ಲ. ಕೊನೆಗೊಂದು ದಿನ ಜೈಲಿನಲ್ಲಿದ್ದಾಗ ಎಪ್‌ಸ್ಟೀನ್ ಕೊನೆಯುಸಿರೆಳೆದ. ಆಗ ಆತನಿಗೆ ಅರವತ್ತಾರು ವರ್ಷ ವಯಸ್ಸು. ಜೈಲು ಸೇರಿದ ಕೆಲವೇ ದಿನಕ್ಕೆ ಎಪ್‌ಸ್ಟೀನ್ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಹೇಳಲಾಯಿತು. ಆದ್ರೆ ಅನೇಕರು ಇಂದಿಗೂ ಇದನ್ನ ಕೊಲೆ ಅಂತಲೇ ನಂಬ್ತಿದ್ದಾರೆ. ಯಾಕಂದ್ರೆ ಎಪ್‌ಸ್ಟೀನ್ ಬಾಯಿ ಬಿಟ್ಟಿದ್ರೆ ಅಮೆರಿಕ ಮಾತ್ರವಲ್ಲ, ಜಗತ್ತಿನ ಎಷ್ಟೋ ದೊಡ್ಡ ತಲೆಗಳು ಉರುಳ್ತಿದ್ವು ಅಂತ ಎಪ್ಸ್ಟೀನ್ಗೆ ಸೇರಿದ ಗೌಪ್ಯ ಫೈಲ್ಗಳನ್ನು ರಿಲೀಸ್ ಮಾಡಲು ಈಗ ಟ್ರಂಪ್ ಸರ್ಕಾರ ಆದೇಶಿಸಿದೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಮಸೂದೆ ಪಾಸ್ ಆಗಿದ್ರೂ ಕೂಡ ಎಲ್ಲ ಮಾಹಿತಿಯು ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಹೊಸ ಕಾನೂನಿನ ಪ್ರಕಾರ ಅಟಾರ್ನಿ ಜನರಲ್ ಪಾಮ್ ಬಾಂಡಿ ಅವರಿಗೆ ಕೆಲವು ಅಧಿಕಾರಗಳಿವೆ. ಅದರಲ್ಲಿ ಒಂದು ಗೌಪ್ಯತೆ. ಸಂತ್ರಸ್ತೆಯರ ಹೆಸರು, ಮೆಡಿಕಲ್ ರಿಪೋರ್ಟ್ಸ್ ಅಥವಾ ಅವರ ಗೌಪ್ಯತೆಗೆ ಧಕ್ಕೆಯಾಗುವ ವಿಷಯಗಳನ್ನ ಕಪ್ಪು ಬಣ್ಣ ಬಳಿದು ಮುಚ್ಚಿಡಬಹುದು. ಎರಡನೆಯದ್ದು ತನಿಖೆ. ಸದ್ಯಕ್ಕೆ ಚಾಲ್ತಿಯಲ್ಲಿರುವ ಯಾವುದೇ ತನಿಖೆಗೆ ತೊಂದರೆಯಾಗುವಂತಿದ್ರೆ ಆ ಫೈಲ್ಗಳನ್ನ ತಡೆ ಹಿಡಿಬಹುದು. ಟ್ರಂಪ್ ಈಗಾಗಲೇ ಬಿಲ್ ಕ್ಲಿಂಟನ್ ಮತ್ತು ಇತರರ ವಿರುದ್ಧ ತನಿಖೆಗೆ ಆದೇಶ ನೀಡಿದ್ದಾರೆ. ಇದನ್ನೇ ನೆಪವಾಗಿಟ್ಕೊಂಡು ತನಿಖೆ ನಡೀತಿದೆ ಅಂತ ಹೇಳಿ ಪ್ರಮುಖ ಫೈಲ್ಗಳನ್ನ ಮುಚ್ಚಿಡಬಹುದು ಅನ್ನೋ ಅನುಮಾನವನ್ನ ಡೆಮೊಕ್ರಾಟ್ ನಾಯಕರು ವ್ಯಕ್ತಪಡಿಸಿದ್ದಾರೆ. ಆದರೆ ರಿಪಬ್ಲಿಕನ್ ನಾಯಕ ಥಾಮಸ್ ಮ್ಯಾಸಿ ಒಂದು ವೇಳೆ ಫೈಲ್ ಸರಿಯಾಗಿ ರಿಲೀಸ್ ಆಗದಿದ್ರೆ ನಾನೇ ಸಂಸತ್ತಿನಲ್ಲಿ ನಿಂತು ಆ ಹೆಸರುಗಳನ್ನ ಓದ್ತೀನಿ ಅಂತ ಗುಡುಗಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಎಪ್‌ಸ್ಟೀನ್ ಸತ್ತು ಹೋಗಿರಬಹುದು, ಆದರೆ ಆತ ಬಿಟ್ಟು ಹೋಗಿರೋ ರಹಸ್ಯಗಳು ಇವತ್ತು ಜೀವಂತವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅಮೆರಿಕಾದ ನ್ಯಾಯಾಂಗ ಇಲಾಖೆ ಯಾವೆಲ್ಲ ಸ್ಫೋಟಕ ಮಾಹಿತಿಗಳನ್ನ ಹೊರಹಾಕುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಅನಿಲ್ ಅಂಬಾನಿ, ಮೋದಿ, ಕೇಂದ್ರ ಸಚಿವರ ಹೆಸರುಗಳು ಕೂಡ ಪ್ರಸ್ತಾಪ ಆಗಿರೋದ್ರಿಂದ ಭಾರತದಲ್ಲೂ ಇದರ ಬಗ್ಗೆ ಕುತೂಹಲ ಹೆಚ್ಚಾಗಿದೆ. ನಿಮಗೇನನ್ಸುತ್ತೆ? ಎಪ್‌ಸ್ಟೀನ್ ಲಿಸ್ಟ್ನಲ್ಲಿರುವ ಪ್ರಭಾವಿ ವ್ಯಕ್ತಿಗಳಿಗೆ ಶಿಕ್ಷೆಯಾಗತ್ತಾ ಅಥವಾ ಇದನ್ನು ರಾಜಕೀಯವಾಗಿ ಬಳಸಿಕೊಳ್ತಾರಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಜಗತ್ತಿನ ವಿದ್ಯಮಾನಗಳನ್ನ ಕನ್ನಡದಲ್ಲಿ ತಿಳಿಯೋಕೆ ಕರ್ನಾಟಕ ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.